ನಮಸ್ಕಾರ ವೀಕ್ಷಕರೇ, JBM ನ್ಯೂಸ್ಗೆ ಸ್ವಾಗತ. ನಾನು ಪವನ್ ದೇಶಪಾಂಡೆ. ಸನಾತನ ಹಿಂದೂ ಧರ್ಮದಲ್ಲಿ ಪ್ರತಿಯೊಂದು ಆಚರಣೆಗೂ ಅದರದೇ ಆದಂತಹ ವೈಜ್ಞಾನಿಕ ಪರಿಕಲ್ಪನೆಗಳಿವೆ. ಈ ನಿಟ್ಟಿನಲ್ಲಿ ಅಗ್ನಿಹೋತ್ರಿ ಯಜ್ಞ ಕೂಡ ಒಂದು. ಈ ನಿಟ್ಟಿನಲ್ಲಿ ಇದನ್ನು ಆಚರಣೆಗೆ ತರಬೇಕು, ಇದರ ಮಹತ್ವವನ್ನು ತಿಳಿಸಬೇಕು, ಇದರ ಕುರಿತಂತೆ ಸಾಕಷ್ಟು ವಿಷಯಗಳು ಜನರಿಗೆ ಮನವರಿಕೆ ಮಾಡಿಕೊಡಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ಸತ್ಕಾರ್ಯ ಫೌಂಡೇಶನ್ ವತಿಯಿಂದ ಒಂದು ವಿಶ್ವ ಅಗ್ನಿಹೋತ್ರಿ ದಿನದ ಪ್ರಯುಕ್ತ 108 ದಂಪತಿಗಳಿಂದ ಸಾಮೂಹಿಕ ಅಗ್ನಿಹೋತ್ರಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಇದೇ ದಿನಾಂಕ 12/3/2025ರಂದು ಸಾಯಂಕಾಲ 5 ಗಂಟೆಗೆ ಆರಿವಂಚಿ ಕಲ್ಯಾಣ ಮಂಟಪದಲ್ಲಿ ಒಂದು ಸಾಮೂಹಿಕವಾದಂಥ ಅಗ್ನಿಹೋತ್ರಿ ಅಂತಕ್ಕಂಥ ಒಂದು ಯಜ್ಞವನ್ನು ದಂಪತಿಗಳ ಸಮೇತವಾಗಿ ನೆರವೇರಿಸಿದ್ರೆ ಏನೆಲ್ಲ ಆಗುತ್ತೆ, ಅಗ್ನಿಹೋತ್ರಿಯ ವಿಶೇಷತೆಗಳೇನು, ಇವೆಲ್ಲ ವಿಷಯಗಳ ಬಗ್ಗೆ ನಾನಿವತ್ತು ಚರ್ಚೆಯನ್ನು ಮಾಡ್ತೇನೆ. ಈ ಸತ್ಕಾರ ಫೌಂಡೇಶನ್ನ ಪ್ರಮುಖರಾದಂಥ ಸಂಗಮೇಶ್ ಉದುಪುಡಿಯವರು ನಮ್ಮ ಸ್ಟುಡಿಯೋದಲ್ಲಿದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ಅದೇ ಥರನಾಗಿ ಸತ್ಕಾರ ಫೌಂಡೇಶನ್ದ ಇನ್ನೋರ್ವ ಮುಖ್ಯಸ್ಥರು ಆದಂಥ ವಿಶ್ವನಾಥ್ ದಿವಟಿಯವರು ನಮ್ಮ ಜೊತೆಗಿದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ಸರ್, ಈ ಸಾಮೂಹಿಕ ಅಗ್ನಿಹೋತ್ರಿ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಅಗ್ನಿಹೋತ್ರದ ಬಗ್ಗೆ ನಾವು ತಿಳ್ಕೊಳ್ಬೇಕು ಅಂದರೆ ಅಗ್ನಿಹೋತ್ರ ಅಂದರೆ ಏನು?
ಅಗ್ನಿಹೋತ್ರ ಅಂತಂದರೆ ನಾವೆಲ್ಲ ಕೇಳಿದ್ದೀವಿ, ಈ ಯೋಗ ಥೆರಪಿ ಅಂತ ಕೇಳಿದ್ದೀವಿ, ಮಡ್ ಥೆರಪಿ ಅಂತ ಕೇಳಿದ್ದೀವಿ, ವಾಟರ್ ಥೆರಪಿ ಅಂತ ಕೇಳಿದ್ದೀವಿ. ಈ ರೀತಿಯಾಗಿ ನಮಗೆ ನಾವು ಮಾಡ್ಕೊಳ್ಬೋದಂಥ ಸಾಕಷ್ಟು ಚಿಕಿತ್ಸಾ ವಿಧಾನಗಳಿದ್ದಾವೆ. ಬಹುತೇಕ ನಮ್ಮ ಗಮನಕ್ಕಿರಬಹುದು, ನಮ್ಮ ಸನಾತನ ಪರಂಪರೆಯಲ್ಲಿ ಋಷಿ ಪರಂಪರೆಯಿಂದಲೂ ನಾವೆಲ್ಲ ಗಮನಿಸಿದ ಒಂದು ಸಂಗತಿ ಏನು ಅಂತಂದರೆ, ಊರಿಗೆ ಯಾವುದಾದ್ರೂ ಒಂದು ಮಾರಿ ಬಂದರೆ, ರೋಗಗಳೇನಾದರೂ ಬಂತು ಅಂದರೆ ಅಲ್ಲಿರ್ತಕ್ಕಂತಹ ದೊಡ್ಡ ದೇವಸ್ಥಾನಗಳಿಗೆ ಆ ಗ್ರಾಮದಲ್ಲಿರ್ತಕ್ಕಂಥ ಸಮಸ್ತರನ್ನು ಕರೆಸಿ ಅಲ್ಲಿ ಒಂದು ಯಜ್ಞವನ್ನು ಅಥವಾ ಹವನವನ್ನು ಮಾಡ್ತಾರೆ. ಆ ಹವನದಲ್ಲಿ ಆ ಕಾಯಿಲೆಗೆ ಸಂಬಂಧಪಟ್ಟ ಹಾಗೆ ಏನು ವನಸ್ಪತಿಗಳಿರುತ್ತೆ, ಆ ವನಸ್ಪತಿಗಳನ್ನು ನಾಟಿ ಹಸುವಿನ ತುಪ್ಪದ ಜೊತೆಗೆ ಬೆರೆಸಿ ಅಲ್ಲಿ ಅಗ್ನಿಗೆ ಆಹುತಿ ಕೊಡೋ ಮುಖಾಂತರ ಒಂದು ಏನು ಧೂಮ್ರ ಬರುತ್ತೆ, ಹೊಗೆ ಬರುತ್ತೆ, ಆ ಹೊಗೆಯನ್ನು ನಾವೆಲ್ಲ ಸೇವಿಸುವ ಮುಖಾಂತರ ಆ ಒಂದು ರೋಗದ ವಿರುದ್ಧ ಹೋರಾಡ್ತಕ್ಕಂತಹ ಶಕ್ತಿ ನಮ್ಮಲ್ಲಿ ಸಂಚಯ ಆಗುತ್ತೆ. ಅದರ ಜೊತೆಗೇನೆ ಪರಿಸರದಲ್ಲಿರ್ತಕ್ಕಂತಹ ಈ ರೋಗಾಣುಗಳೆಲ್ಲ ಆ ಒಂದು ಅಗ್ನಿಹೋತ್ರ ಮಾಡುವ ಮುಖಾಂತರ ನಿರ್ನಾಮ ಆಗಿ ಹೋಗುತ್ತೆ. ಇದೇ ಒಂದು ಪರಿಕಲ್ಪನೆಯನ್ನು ಒಳಗೊಂಡು ಅದನ್ನು ಸಣ್ಣದಾಗಿ ಮಾಡ್ತಕ್ಕಂಥ ಒಂದು ಸಂಗತಿನೇ ಈ ಒಂದು ಅಗ್ನಿಹೋತ್ರ.
ಓಕೆ, ವಿಶ್ವ ಅವರೇ, ಅಗ್ನಿಹೋತ್ರ ಹೋಮ ಅಂತ ಹೇಳ್ತಾ ಇದ್ರಲ್ಲ, ಇದನ್ನು ಯಾವಾಗ ಮಾಡ್ತಾ ಇದ್ರಿ, ಎಲ್ಲಿ ಮಾಡ್ತಾ ಇದ್ರಿ, ಏನೇನೆಲ್ಲ ವಿಶೇಷತೆ ಅಂತ?
ಅಗ್ನಿಹೋತ್ರ ಕಾರ್ಯಕ್ರಮ ಅನ್ನೋದನ್ನು ನಾವು ಇದೇ ತಿಂಗಳು ಬರುವಂಥ ಬುಧವಾರ 12ನೇ ತಾರೀಕು ಆರಿವಿಂಚಿ ಕಲ್ಯಾಣ ಮಂಟಪದಲ್ಲಿ ಮಾಡ್ತಾಯಿದ್ದೀವಿ. ಇದನ್ನು ನಾವು ಸತ್ಕಾರ್ಯ ಫೌಂಡೇಶನ್ ವತಿಯಿಂದ ಮಾಡ್ತಾಯಿದ್ದೀವಿ. ಇದಕ್ಕೆ ಆದಂಥ ಒಂದು ಮಹತ್ವ ಇದೆ. ಹೇಗೆ ಯೋಗ ದಿನಾಚರಣೆ ಅಂತೇಳಿ ವಿಶ್ವಮಟ್ಟದ ಮಾನ್ಯತೆ ಪಡೆದಿದೆಯೋ ಹಾಗೆ ಅಗ್ನಿಹೋತ್ರ ಕಾರ್ಯಕ್ರಮವು ಕೂಡ ಅಗ್ನಿಹೋತ್ರ ಎಂಬ ಒಂದು ವಿಶ್ವಮಟ್ಟದ ಮಾನ್ಯತೆಯನ್ನು ಪಡೆದಿದೆ.
ಏನೆಲ್ಲ ಇದೆ, ಯಾರ್ಯಾರು ಬರ್ತಾರೆ, ಏನೆಲ್ಲ ಕಾರ್ಯಕ್ರಮ?
ಈ ಕಾರ್ಯಕ್ರಮಕ್ಕೆ ಹನುಮಂತ ಮಳಲಿಯವರು ದಿಕ್ಸೂಚಿ ಭಾಷಣ ಇರುತ್ತೆ. ಹಾಗೆ ಈ ಕಾರ್ಯಕ್ರಮದಲ್ಲಿ ನಾವು ಸುಮಾರು 108 ದಂಪತಿಗಳಿಂದ ಈ ಕಾರ್ಯಕ್ರಮದಲ್ಲಿ ಅಗ್ನಿಹೋತ್ರ ಕಾರ್ಯಕ್ರಮ ಮಾಡಬೇಕಂತ ಹಮ್ಮಿಕೊಂಡಿದ್ದೀವಿ.
ಓಕೆ
ಮತ್ತು ಇದಕ್ಕೆ ಧಾರವಾಡದಿಂದ ವೆಲ್ ಫೌಂಡೇಶನ್ ಎಂಬ ಅಂತಂಥ ಒಂದು ಫೌಂಡೇಶನ್ ವತಿಯಿಂದ ಅವರು ತಮ್ಮದೇ ಆದಂತೆಲ್ಲ ಸಾಮಗ್ರಿಗಳನ್ನು ತೊಗೊಂಬಂದು ಇಲ್ಲಿ ಆ ಕಾರ್ಯಕ್ರಮ ನಡೆಸ್ಕೊಟ್ಟಿದ್ದಾರೆ.
ಓಕೆ. ಈಗಾಗಲೇ ಎಷ್ಟು ದಂಪತಿಗಳು ಹೆಸರನ್ನು ನೋಂದಾಯಿಸಿಕೊಂಡಿರುವಂಥದ್ದು?
ಸುಮಾರು ಈಗ ನಾವು ಒಂದು 50-52 ಜನ ದಂಪತಿಗಳೆಲ್ಲ ಹೆಸರನ್ನು ನೋಂದಾಯಿಸಿದ್ದಾರೆ. ಹಾಗೂ ಅವ್ರಿಗೆ ಪಾಸ್ ಅಂತ ಮಾಡಿದ್ದೀವಿ. ಪ್ರತಿಯೊಬ್ಬ ಅಗ್ನಿಹೋತ್ರಕ್ಕೆ ಕೂರೋರು ಕೂಡ ಒಂದು ಪಾಸ್ ಅಂತ ಮಾಡಿದ್ದೀವಿ. ಅದರಲ್ಲಿ 50-52 ಜನ ಆಗಿದ್ದಾರೆ. ಇನ್ನೂ ಸುಮಾರು ಒಂದು 48 ಈ ಥರ ಎಲ್ಲ ಬಾಕಿ ಇದೆ.
ನೋಂದಣಿ ಪ್ರಕ್ರಿಯೆ ಇನ್ನೂ ಪ್ರಾರಂಭ ಇದೆ ಅಂತ.
ಹಾಂ, ಇನ್ನೂ ಪ್ರಾರಂಭ ಇದೆ.
ಓಕೆ ಸಂಗಮೇಶ್, ನಾನು ನಿಮ್ಗೆ ಇನ್ನೊಂದು ಕೇಳ್ತೀನಿ. ಈಗ ನಮ್ಮ ಸನಾತನ ಹಿಂದೂ ಧರ್ಮದಲ್ಲಿ ಪ್ರತಿಯೊಂದು ಆಚರಣೆಗೂ ಪ್ರತಿಯೊಂದು ಅರ್ಥ, ಮಹತ್ವ ಎರಡೂ ಇದೆ. ಏನು ಹೇಳ್ತೀರಿ? ಇಂಥ ಒಂದು ಸನಾತನ ಧರ್ಮ ಇವತ್ತು ಆಧುನಿಕ ಯುಗದಲ್ಲಿ ಮರೆಮಾಚಿ ಹೋಗ್ತಾ ಇರುವಂಥದ್ದು. ಇನ್ನೂ ಕೆಲವೊಂದಿಷ್ಟು ಜನರಿಗೆ ಅಗ್ನಿಹೋತ್ರ ಅನ್ನೋದೇ ಗೊತ್ತಿಲ್ಲ. ಸೊ ಇಂತಹ ಒಂದು ದೃಷ್ಟಿಕೋನದಲ್ಲಿ, ಇಂತಹ ಒಂದು ಸನ್ನಿವೇಶದಲ್ಲಿ ಇದನ್ನು ಯಾವ ರೀತಿಯಾಗಿ ಜಾಗೃತಿ ಮೂಡಿಸ್ತಾ ಇದ್ದೀರಿ ಅಂತ?
ಪ್ರಸ್ತುತವಾಗಿ ಜನಮಾನಸದಲ್ಲಿ ಈ ಒಂದು ಅಗ್ನಿಹೋತ್ರ ಅಂದರೆ ಬಹುತೇಕರೆಲ್ಲ ಇದನ್ನು ದೇವರಿಗೆ ಮಾಡ್ತಕ್ಕಂತಹ ಪೂಜೆ ಹಾಗೂ ಅರ್ಚನೆ ಅಂತಾನೆ ಭಾವಿಸಿದ್ದಾರೆ ಹೊರತು ಈ ಅಗ್ನಿಹೋತ್ರ ಮಾಡುವ ಮುಖಾಂತರ ನಮಗೆ ಆರೋಗ್ಯ ಲಭಿಸುತ್ತೆ ಅನ್ನುವಂಥದ್ದು ಬಹುತೇಕರಿಗೆ ಗೊತ್ತಿಲ್ಲ. ಹೀಗಾಗಿಯೇ ಆ ಒಂದು ವೈಜ್ಞಾನಿಕ ಸತ್ಯಾಸತ್ಯತೆಗಳನ್ನ ತಿಳಿಸಬೇಕು ಅನ್ನುವಂಥ ಕಾರಣಕ್ಕಾಗಿಯೇ ಈ ಒಂದು ವಿಶ್ವ ಅಗ್ನಿಹೋತ್ರ ದಿನದ ಪ್ರಯುಕ್ತ ನಾವು 108 ದಂಪತಿಗಳಿಂದ ಈ ಒಂದು ಸಾಮೂಹಿಕ ಅಗ್ನಿಹೋತ್ರ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿಕೊಂಡಿದ್ದೀವಿ.
ಸರ್, ಈಗ ಅಗ್ನಿಹೋತ್ರ ಅಂದರೆ ನಾನು ಓದ ಹಾಗೆ ಒಂದು ಕಡೆ ಅಗ್ನಿಹೋತ್ರ ಏನಿದೆಯಲ್ಲ, ಈ ಹೋಮವನ್ನು ಮಾಡ್ತಕ್ಕಂಥದ್ದು ಕೆಲವೇ ಕೆಲ ಕುಟುಂಬಗಳು, ಉಳಿದವರಿಗೆ ಇದ್ರ ಬಗ್ಗೆ ಗೊತ್ತಿಲ್ಲ. ಯಾಕಂದರೆ ಯಾರಿಗೆ ಒಲಿಯುತ್ತೋ ಅವರು ಮಾತ್ರ ಅಗ್ನಿಹೋತ್ರಿ ಮಾಡಬೇಕು ಅಂತಕ್ಕಂಥ ಒಂದು ಪರಿಕಲ್ಪನೆ ಇದೆ ಅಂತ ಕೇಳ್ಪಟ್ಟಿದ್ದೆ. ಏನು ಹೇಳ್ತೀರಿ ಇದ್ರ ಬಗ್ಗೆ?
ಇಲ್ಲ ಸರ್, ಆ ಥರದ್ದು ಯಾವುದೂ ಏನೂ ಇಲ್ಲ. ಅಗ್ನಿಹೋತ್ರವನ್ನು ಯಾವುದೇ ತರಹದ ಜಾತಿ, ಲಿಂಗಭೇದ, ಪುರುಷ ಸ್ತ್ರೀ, ಚಿಕ್ಕವರು ದೊಡ್ಡವರು, ಇಲ್ಲ ಈ ವರ್ಣಕ್ಕೆ ಸಂಬಂಧಪಟ್ಟಂಥವ್ರು ಮಾಡಬೇಕು ಅನ್ನುವಂಥ ಯಾವುದೇ ಕಲ್ಪನೆಯೂ ಇಲ್ಲ. ಯಾರು ಬೇಕಾದರೂ ಅಗ್ನಿಹೋತ್ರವನ್ನು ಸೂರ್ಯೋದಯ ಹಾಗೂ ಸೂರ್ಯಾಸ್ತದ ಸಂದರ್ಭದಲ್ಲಿ ಮಾಡಬೇಕಾದಂಥ ಅವಶ್ಯಕತೆ ಇವತ್ತಿನ ದಿನ ಇದೆ.
ಸೂರ್ಯಾಸ್ತ ಅಂದರೆ ನೀವು ಸಂಜೆ 5 ಗಂಟೆಗೆ ಈ ಕಾರ್ಯಕ್ರಮ ಮಾಡ್ಕೊಂಡು ಅಂದರೆ ಸೂರ್ಯಾಸ್ತದ ಸಮಯದಲ್ಲಿ ಇಟ್ಕೊಂಡಿದ್ದೀರಿ.
6:15 ಅವತ್ತಿನ ದಿವಸ ಸೂರ್ಯಾಸ್ತ ಇರೋದರಿಂದ 6:10 ನಾವು ಅಗ್ನಿಸ್ಪರ್ಶವನ್ನು ಮಾಡ್ತೀವಿ.
ತದನಂತರದಲ್ಲಿ 10 ನಿಮಿಷದ 5 ನಿಮಿಷದಲ್ಲಿ ಹೋಮ ಮುಗಿದ್ಬಿಡುತ್ತಾ?
5 ನಿಮಿಷದ ಕಾರ್ಯಕ್ರಮ ಇದು.
ಅಗ್ನಿಹೋತ್ರ 5 ನಿಮಿಷದಲ್ಲಿ.
ಅಗ್ನಿಹೋತ್ರ ಕಾರ್ಯಕ್ರಮ ಇರೋದು 5 ನಿಮಿಷದ ಒಂದು ಪ್ರಕ್ರಿಯೆ ಇದು. ಆದರೆ ಆ ಅಗ್ನಿಹೋತ್ರದಿಂದ ಬರ್ತಕ್ಕಂಥ ಧೂಮ್ರವನ್ನು ನಾವೆಲ್ಲ ಸಂಪೂರ್ಣವಾಗಿ ಉಸಿರಾಡಿಸಬೇಕಾಗಿರ್ತಕ್ಕಂಥ ಒಂದು ಅವಶ್ಯಕತೆ ಇದೆ. ಅದರ ಮುಖಾಂತರ ನಮಗೆ ರೋಗ ನಿರೋಧಕ ಶಕ್ತಿ ಹೆಚ್ಚುತ್ತೆ. ನಮ್ಮ ಪರಿಸರದಲ್ಲಿರ್ತಕ್ಕಂಥ ರೋಗಾಣುಗಳೆಲ್ಲ ನಿಷ್ಕ್ರಿಯ ಆಗುತ್ತೆ. ಜೊತೆಗೆ ಪರಿಸರದಲ್ಲಿ ಹಾಗೂ ಮನುಷ್ಯನಲ್ಲಿಯೂ ಒಂದು ಧನಾತ್ಮಕ ಭಾವ ಬರುತ್ತೆ.
ಓಕೆ, ಈಗ ಅಗ್ನಿಹೋತ್ರಿ ಅಂತಂದರೆ ಅಗ್ನಿಹೋತ್ರ ಅಂತ ಹೇಳಿದ್ರಿ ನೀವು. ಸೊ ಈಗ ನಾವು ವಿಚಾರ ಮಾಡಿದಾಗ ಈಗ ಅಗ್ನಿಹೋತ್ರ ಹೋಮ ಅಂತಂದಾಗ ಇಲ್ಲೇನು ವೇದಗಳ ಪಠಣೆ ಆಗುತ್ತಾ, ಏನಾಗುತ್ತಾ ಅಂತ?
ಸನಾತನ ಪರಂಪರೆಯಲ್ಲಿ ಪ್ರತಿ ಸಂಗತಿಯೂ ಕೂಡ ಭಗವಂತನ ಹೆಸರಿನಲ್ಲಿಯೇ ನಡೀತಕ್ಕಂಥದ್ದು.
ಹೌದು.
ಯಾಕಂದರೆ ನಾವು ಭಾವಿಸುವಂಥ ಅಷ್ಟೂ ವಿಷಯಗಳು ದೇವರ ಹೆಸರಿನಲ್ಲಿಯೇ ಮಾಡ್ತಕ್ಕಂಥದ್ದು. ಹೀಗಾಗಿಯೇ ಅಗ್ನಿಹೋತ್ರದಲ್ಲಿಯೂ ಕೂಡ ಆಗ್ನೇಯ ಸ್ವಾಹ ಅಂತ ಹೇಳಿ ನಾವು ಮಾಡ್ತಕ್ಕಂಥ ಈ ಒಂದು ಅಗ್ನಿಹೋತ್ರದ ಅಷ್ಟೂ ಸಂಗತಿಗಳು ಸೂರ್ಯದೇವನಿಗೆ ಅರ್ಪಣೆ ಅಂತ ಹೇಳಿನೇ ನಾವು ಅಗ್ನಿಹೋತ್ರವನ್ನು ಮಾಡ್ತೀವಿ.
ಓಕೆ, ಅಗ್ನಿ ಅಂದರೆ ಇಲ್ಲಿ ಯಾವುದೇ ರೀತಿಯಂತರ ಮಂತ್ರ ಪಠಣಗಳು ಏನಿಲ್ಲ,
ಇದೇ ಆಗ್ನೇಯ ಸ್ವಾಹ ಅನ್ನುವಂಥ ಒಂದು ಮಂತ್ರ ಪಠಣೆ ಇರುತ್ತೆ.
ಕೇವಲ ಒಂದೇ ಒಂದು ಮಂತ್ರವನ್ನು ಜಪಿಸೋದ್ರಿಂದ ಈ ಅಗ್ನಿಹೋತ್ರ ಕಾರ್ಯಕ್ರಮವನ್ನು ಮಾಡ್ತಾಯಿದ್ದೀರಿ.
ಹೌದು ಹೌದು ಹೌದು, ಮಾಡ್ತೇವೆ.
ಓಕೆ, ಇದಕ್ಕೇನಾದರೂ ಪ್ರವೇಶ ಫೀ ಅಂತ ಏನಾದರೂ ಇಟ್ಕೊಂಡಿದ್ದೀರಾ ಅಂತ?
ಪ್ರಸ್ತುತ ಸಂದರ್ಭದಲ್ಲಿ ಒಟ್ಟಾರೆ ಯಾವುದಾದ್ರೂ ಒಂದು ಕಾರ್ಯಕ್ರಮದ ಆಯೋಜನೆ ಅಂದ ತಕ್ಷಣ ಯಾರಾದರೂ ಒಬ್ಬ ರಾಜಕೀಯ ನಾಯಕ ಆಗಿರ್ಬೋದು, ಇಲ್ಲ ಯಾರಾದರೂ ಒಬ್ಬ ದೊಡ್ಡ ಉದ್ಯಮೆದಾರರನ್ನು ಹಣ ಸಂಗ್ರಹ ಮಾಡ್ತಕ್ಕಂಥ ಪ್ರತೀತಿ ಸದ್ಯದ ದಿನಮಾನದಲ್ಲಿದೆ. ನಾವು ಆ ಒಂದು ವಿಷಯದಿಂದ ಹೊರಗಡೆ ಬಂದು ನಾವು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ, ಹೀಗಾಗಿ ನಾವೆಲ್ಲರೂ ಸೇರಿಕೊಂಡು ಈ ಕಾರ್ಯಕ್ರಮದ ಅಷ್ಟು ವೆಚ್ಚವನ್ನು ಭರಿಸೋಣ ಅನ್ನುವಂಥ ಒಂದು ದೃಷ್ಟಿಕೋನವನ್ನು ಇಟ್ಕೊಂಡು ಯಾರು 108 ಜನ ಈ ಒಂದು ಅಗ್ನಿಹೋತ್ರದಲ್ಲಿ ಪಾಲ್ಗೊಳ್ಳೋರಿದ್ದಾರೋ ಆ 108 ಜನರೂ ಸಹ ಈ ಒಂದು ಕಾರ್ಯಕ್ರಮದ ಪಾಲುದಾರರಾಗಲಿ ಅನ್ನುವಂಥ ದೃಷ್ಟಿಕೋನವನ್ನು ಇಟ್ಕೊಂಡು ಪ್ರತಿಯೊಬ್ಬರಿಗೂ ನಾವು 450 ರೂಪಾಯಿ ಹಣವನ್ನು ಪ್ರವೇಶ ಫೀಯಾಗಿ ನಾವು ತಗೊತಾ ಇದ್ದೀವಿ. ಹಾಗೆ ಕಾರ್ಯಕ್ರಮಕ್ಕೆ ಬರ್ತಕ್ಕಂತಹ ಯಾವುದೇ ಸಾರ್ವಜನಿಕರಿಗೂ ಯಾವುದೇ ತರಹದ ಹಣ ಇರುವುದಿಲ್ಲ. ಸಾರ್ವಜನಿಕರೆಲ್ಲ ಎಷ್ಟು ಬೇಕಾದಷ್ಟು ಸಂಖ್ಯೆಯಲ್ಲಿನೂ ಅವರು ಬರಲಿಕ್ಕೆ ಅಂತ ಹೇಳಿ ಅವಕಾಶ ಇರುತ್ತೆ.
ಓಕೆ, ಮತ್ತೆ ಏನೆಲ್ಲ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ ಸರ್ ಇದ್ರ ಜೊತೆಗೆ? ಅಗ್ನಿಹೋತ್ರ ಅಂದರೆ ಬರೋರಿಗೆ ಏನೇನು ಪೂಜೆಗೆ ಬೇಕಾದಂತಹ ಪರಿಕರಗಳನ್ನು ನೀಡ್ತಾ ಇರುವಂಥ ಕೆಲಸ ಮಾಡ್ತಾಯಿದ್ದೀರಿ?
ಅಗ್ನಿಹೋತ್ರಕ್ಕೆ ಬೇಕಾದಂತಹ ಅಷ್ಟೂ ಪರಿಕರಗಳು ಅಂದರೆ ಅಗ್ನಿಹೋತ್ರಕ್ಕೆ ಬೇಕಾಗಿರ್ತಕ್ಕಂತಹ ಹವನಕುಂಡ ಆಗಿರಬಹುದು, ನಾಟಿ ಹಸುವಿನ ತುಪ್ಪ, ಬೆರಣಿ ಹಾಗೂ ಆಹುತಿ ಕೊಡಲಿಕ್ಕೆ ಬೇಕಾದಂತಹ ಅಕ್ಷತೆಯನ್ನು ಒಳಗೊಂಡಂತೆ ಎಲ್ಲವನ್ನೂ ನಮ್ಮ ಸಂಸ್ಥೆಯ ವತಿಯಿಂದಾನೇ ಆ ಕಾರ್ಯಕ್ರಮದ ಬಳಕೆಗೆ ಮಾತ್ರ ನೀಡ್ತಾ ಇದ್ದೀವಿ.
ಓಕೆ,
ಅದನ್ನು ಮರಳಿಸಿಯೇ ವಾಪಸ್ ಹೋಗುವಂಥದ್ದು ಇರುತ್ತೆ.
ಅಂದರೆ ಇದು ಪ್ರಸಾದ ಮತ್ತೇನಾದರೂ?
ಇಲ್ಲ, ಯಾವುದೇ ತರಹದ್ದು ಇರೋದಿಲ್ಲ.
ಓಕೆ ವೀಕ್ಷಕರೇ,
ಕಾರಣ ಏನು ಅಂತಂದರೆ, ಏನೋ ಪ್ರಸಾದವನ್ನು ಇಟ್ಟು ಆ ಒಂದು ಕಾರಣಕ್ಕಾಗಿ ಜನ ಈ ಒಂದು ಕಾರ್ಯಕ್ರಮಕ್ಕೆ ಬರಲಿ ಅನ್ನುವಂಥ ಮಾನಸಿಕತೆಯೂ ಬೆಳಿಬಾರ್ದು. ನಾವೆಲ್ಲ ಈ ಒಂದು ಸಕಾರಾತ್ಮಕ ಸಂಗತಿ ಇಲ್ಲಿ ನಡೀತಾ ಇದೆ, ಅದನ್ನು ನಾವೆಲ್ಲ ತಿಳ್ಕೊಂಡು ನಮ್ಮ ಮುಂದಿನ ಪರಂಪರೆಗೆ ಅದನ್ನು ತಿಳಿಸ್ಬೇಕು ಅನ್ನುವಂಥ ಒಂದು ಧನಾತ್ಮಕ ಆಲೋಚನೆ ಇದ್ದಂಥವ್ರು ಮಾತ್ರ ಆ ಕಾರ್ಯಕ್ರಮಕ್ಕೆ ಬರಲಿ ಅನ್ನುವಂಥದ್ದನ್ನು ಇದರ ಹಿಂದಿರ್ತಕ್ಕಂಥ ಒಂದು ಉದ್ದೇಶ.
ಎಸ್ ವೀಕ್ಷಕರೇ, ಇಷ್ಟೊತ್ತು ನಮ್ಮ ಜೊತೆ ಸಾಮೂಹಿಕ ಅಗ್ನಿಹೋತ್ರ ಕಾರ್ಯಕ್ರಮ ಯಾವಾಗ ನಡೆಯುತ್ತೆ, ಅದನ್ನು ಯಾಕೆ ಮಾಡಬೇಕು, ಅದರಿಂದ ಏನೆಲ್ಲ ಆರೋಗ್ಯಕ್ಕೆ ಒಳ್ಳೆಯದಾಗುತ್ತೆ ಮತ್ತು ವೇದ ಉಪನಿಷತ್ತುಗಳು ಹೇಳಿದ ಹಾಗೆ ಯಾವೆಲ್ಲ ಒಂದು ಆಚರಣೆಗಳನ್ನು ನಾವು ಆಚರಿಸುತ್ತಾ ಬಂದರೆ ನಮ್ಮ ದೇಹಕ್ಕೆ ಯಾವ ರೀತಿ ಒಳ್ಳೆಯದಾಗುತ್ತೆ, ಹಾಗೆಯೇ ಸತ್ಕಾರ್ಯ ಫೌಂಡೇಶನ್ ಹೀಗೆ ವಿನೂತನವಾದಂಥ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು ಬರ್ತಾ ಇದೆ. ಅದರ ಜೊತೆಗೆ ಸಾಮೂಹಿಕ ಅಗ್ನಿಹೋತ್ರ ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಂಡಿದೆ. ಅದು ಬರುವ ದಿನಾಂಕ 12/3/2025 ಸಾಯಂಕಾಲ 5 ಗಂಟೆಗೆ ಅರಿವಿಂಚಿ ಕಲ್ಯಾಣ ಮಂಟಪದಲ್ಲಿ ನಡೀತಾ ಇದೆ ಅಂತ ಹೇಳ್ತಾರೆ. ಈಗಾಗಲೇ ಸಾಕಷ್ಟು ದಂಪತಿಗಳು ಕೂಡ ನೋಂದಣಿ ಮಾಡಿಕೊಂಡಿರುವಂಥದ್ದು. ಇಷ್ಟೊತ್ತು ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿ ಅಗ್ನಿಹೋತ್ರ ಕಾರ್ಯಕ್ರಮದ ಬಗ್ಗೆ ಮಾಹಿತಿಯನ್ನು ನೀಡಿದಂಥ ಅನಿಲ್ ಅವರಿಗೆ ಹಾಗೂ ಸಾರಿ ನಮ್ಮ ಸಂಗಮೇಶ್ ಅವ್ರಿಗೂ ಜೊತೆಗೆ ವಿಶ್ವನಾಥ್ ಅವ್ರಿಗೂ ಕೂಡ ಧನ್ಯವಾದಗಳನ್ನು ಹೇಳ್ತೀನಿ. ಹೀಗೆ ಹಲವು ವಿಶೇಷ ಕಾರ್ಯಕ್ರಮಗಳೊಂದಿಗೆ ನಿಮ್ಮ ಮುಂದೆ ಬರ್ತೇವೆ, ಕಾಯ್ತಾ ಇರಿ. ನಿರಂತರವಾದಂಥ ಒಂದು ಸುದ್ದಿಗಾಗಿ ನೋಡ್ತಾರೆ JBM. ನಮಸ್ಕಾರ.